ಜನನೀ ಜನ್ಮಸೌಖ್ಯ ನಾಮ್ ವೃದಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯ ನಾಮ್ ಲಿಖ್ಯತೆಯೇ ಜನ್ಮ ನಿಮ್ಮ ನಿಮ್ಮ ರಾಶಿಗಳು ನಕ್ಷತ್ರಗಳು ಗ್ರಹಚಾರ ದೋಷಗಳು ಗ್ರಹದ ಬಲಗಳು ಕಾರ್ಯದಲ್ಲಿ ಯಶಸ್ಸು ಇವೆಲ್ಲವೂ ಕೂಡ ಬರಬೇಕು ಅಂತ ಒಂದು ಜಾತಕ ಅಂತಕ್ಕಂಥದ್ದನ್ನ ರೆಡಿ ಮಾಡ್ಕೋತಾರೆ ಆ ಜಾತಕವನ್ನ ಬರಿತಕ್ಕಂತ ಸಮಯದಲ್ಲಿ ಬರ್ತಕ್ಕಂಥ ಶ್ಲೋಕವನ್ನ ನಾನು ನಿಮಗೆ ಹೇಳ್ತೀನಿ ಜನನಿ ಕುಲ ಕುಲಸಂಪದ ಪದವಿ ಪೂರ್ವ ಪುಣ್ಯಾನಾಂ ನಾಮ್ ಜನ್ಮಪತ್ರಿಕಾ ಹೌದಲ್ವಾ ನಿಮ್ಮ ಜನ್ಮಪತ್ರಿಕೆಗೆ ಆಯಸ್ಸು ಅಭಿವೃದ್ಧಿ ಇವೆಲ್ಲವೂ ಕೂಡ ಪ್ರಾಪ್ತಿಯಾಗಲಿ ಅಂತಕ್ಕಂಥ ಒಂದು ವಿಚಾರವನ್ನ ಇಟ್ಕೋತ ನಿಮ್ಮ ದ್ವಾದಶ ರಾಶಿಯ ಗೋಚಾರ ಫಲ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗಿದೆ ಯಾರಿಗೆಲ್ಲ ಅನುಕೂಲಗಳು ಬರುತ್ತೆ ಯಾರಿಗೆಲ್ಲ ಅನಾನುಕೂಲಗಳು ಬರುತ್ತೆ ಯಾರಿಗೆಲ್ಲ ಕಷ್ಟ ಕಾರ್ಪಣ್ಯಗಳು ಹೆಚ್ಚುತ್ತೆ ಯಾರಿಗೆ ಸುಖ ಜೀವನ ಪ್ರಾಪ್ತಿಯಾಗತ್ತೆ ಯಾರಿಗೆ ರಾಜಯೋಗ ಯಾರಿಗೆ ಗಜಕೇಸರಿ ಯೋಗ ಯಾರಿಗೆ ರವಿಗುರು ಯೋಗ ಯಾರಿಗೆ ಧನಯೋಗ ಯಾರಿಗೆ ವಾಹನ ಯೋಗ ಯಾರಿಗೆ ಯೋಗ ಯಾರಿಗೆ ಮಾಂಗಲ್ಯ ಯೋಗ ಇವೆಲ್ಲವನ್ನು ಕೂಡ ನಾವು ಅವಲೋಕವನ್ನು ಮಾಡೋಣ ಹಾಗೆ ಇಂಥ ಒಂದು ದ್ವಾದಶ ರಾಶಿಯವರಿಗೆ ಇರ್ತಕ್ಕಂಥ ತೊಂದರೆ ತಾಪತ್ರಯಗಳು ನಿವಾರಣೆಯಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ದ್ವಾದಶ ರಾಶಿಯ ಭವಿಷ್ಯವನ್ನ ನಾನು ಪ್ರಾರಂಭವನ್ನ ಮಾಡ್ತಾ ಇದ್ದೇನೆ ಈ ಸಿಂಹರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಶನಿ ಈಗ ಕುಂಭಕ್ಕೆ ಬಂದ್ಬಿಟ್ಟ ಸ್ವಕ್ಷೇತ್ರಕ್ಕೆ ಬಂದ ಬಲಯುಕ್ತನಾಗಿದ್ದಾನೆ ಯಾವಾಗ ಏಳರಾಟ ಶನಿ ಅಂತಕ್ಕಂಥದ್ದಿತ್ತೋ ಅಷ್ಟಮ ಸ್ಥಾನದಲ್ಲಿತ್ತು ಈಗ ಏಳರಾಟ ಇಲ್ಲದೆ ಇರತಕ್ಕಂಥ ಸಮಸ್ಯೆಗಳು ಎಲ್ಲೋ ಹೋಗಿ ತಗಲಾಕೊಳ್ತಕ್ಕಂಥದ್ದು ಯಾರಿಗೋ ಸಹಾಯ ಮಾಡಕ್ ಹೋಗೋದು ಸಿಕ್ಕಾಕೊಳ್ತಕ್ಕಂಥದ್ದು ಅಥವಾ ಎಲ್ಲೋ ಮಾತಿಗೆ ಸಿಕ್ಕಾಕೊಂಡ್ಬಿಡ್ತಕ್ಕಂಥದ್ದು ನಂಬಿಕೆ ದ್ರೋಹಕ್ಕೆ ಒಳಗಾಗ್ತಕ್ಕಂಥದ್ದು ಗೆಳೆಯರೇ ಕೂಡ ಯಾರನ್ನ ನಂಬಿರ್ತಾರೋ ಅವರೇ ಇವರಿಗೆ ತೊಂದರೆಗಳನ್ನು ಮಾಡ್ತಕ್ಕಂಥದ್ದು ಯಾಕೆ ಅಂತ ಶನಿಯ ಪ್ರಭಾವ ಕರ್ಮಕಾರಕ ಶನಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಕರ್ಮ ಅಂದರೆ ಏನು ಕೆಲಸ ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು ವರ್ಕ್ಲೋಡ್ ಅಂತಕ್ಕಂಥದ್ದು ಅಧಿಕವಾಗ್ತಕ್ಕಂಥದ್ದು ಮನಸ್ಸಿನ ಮೇಲೆ ದುಷ್ಟ ಪರಿಣಾಮಗಳು ಬೀರ್ತಕ್ಕಂಥದ್ದು ಇವೆಲ್ಲವೂ ಕೂಡ ಆಗತ್ತೆ ಜೊತೆಗೆ ವಾಹನ ಕಂಟಕ ಅಂತಕ್ಕಂಥದ್ದು ಕೂಡ ಇದೆ ಆ ವಾಹನ ಕಂಟಕದಲ್ಲಿ ಅಪಘಾತಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ ಯಾಕೆ ಅಂತ ಅಂದರೆ ಸಿಂಹರಾಶಿಯಲ್ಲೇ ಕೇತು ಅಂತಕ್ಕಂಥವನು ಸಂಚಾರವನ್ನು ಮಾಡ್ತಾ ಇದ್ದಾನೆ ವಂಶಕಾರಕ ಕೇತು ಶರೀರದ ಯಾವುದೋ ಅಂಗಕ್ಕೆ ತೊಂದರೆ ತಾಪತ್ರಯಗಳನ್ನು ಮಾಡ್ತಾನೆ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ ಹಾಗಾದರೆ ಗುರುಗಳೇ ನಮಗೆ ಯೋಗವೇ ಇಲ್ವಾ ನಮಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಸುಖ ಅಂತಕ್ಕಂಥದ್ದೇ ಇಲ್ವಾ ಖಂಡಿತವಾಗಿದೆ ಯಾವುದೇ ರೀತಿಯ ಹಣಕಾಸಿನ ಅವ್ಯವಸ್ಥೆ ಅಂತಕ್ಕಂಥದ್ದಿರಲ್ಲ ಆದರೆ ನೆಮ್ಮದಿಗೆ ಭಂಗವಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ ಎಚ್ಚರಿಕೆ ವಹಿಸಿ ಆರೋಗ್ಯದ ಕಡೆ ಗಮನವನ್ನು ಹರಿಸ್ತಕ್ಕಂಥ ಕೆಲಸವನ್ನು ಮಾಡಿ ಪ್ರತಿನಿತ್ಯ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಶ್ರೀರಾಮಚಂದ್ರ ಮೂರ್ತಿಯ ದೇವಾಲಯ ಎಲ್ಲಿದೆಯೋ ರಾಮ ಮಂದಿರ ಅಂತ ಒಂದು ಶ್ರೀರಾಮನಿಗೆ ಸೂರ್ಯವಂಶಸ್ಥ ಯಾರು ಶ್ರೀರಾಮ ಹೌದಲ್ವಾ ಹಾಗಾಗಿ ಶ್ರೀರಾಮನಿಗೆ ಶ್ವೇತ ಪುಷ್ಪವನ್ನ ಅರ್ಪಣೆಯನ್ನ ಮಾಡಿ ಪ್ರತಿ ಶನಿವಾರ ದೀರ್ಘದ ಹಂಡ ನಮಸ್ಕಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಬನ್ನಿ ಆಗ ಅನುಕೂಲಗಳು ಪ್ರಾಪ್ತಿಯಾಗತ್ತೆ